ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಬೆಂಗಳೂರಿನಲ್ಲಿ ನೇಪಾಳಿ ಗ್ಯಾಂಗ್ನಿಂದ ಕಳ್ಳತನ ನಡೆದಿದೆ. ನೇಪಾಳಿ ಗ್ಯಾಂಗ್ನಿಂದ ಕಳ್ಳತನ, ಮನೆ ಸೆಕ್ಯೂರಿಟಿಗಿದ್ದಂತಹ ದಂಪತಿಯಿಂದಲೇ ಈ ಕೃತ್ಯ ನಡೆದಿರೋದು. ಉದ್ಯಮಿ ಮನೆಯಿಂದ ಹಣ ಚಿನ್ನವನ್ನ ದೋಚಿ ಈ ದಂಪತಿ ಪರಾರಿಯಾಗಿದ್ದಾರೆ. ಮನೆಯ ಕಾವಲಿಗೆ ಅಂತ ಇರಿಸಿದವರೇ ಮನೆಗೆ ಕನ್ನವನ್ನ ಹಾಕಿರುವಂತಹ ಘಟನೆ ಇದು. ಲೈಸೆನ್ಸ್ ಪಿಸ್ತೂಲ್, 2 ಕೆಜಿ ಚಿನ್ನ, 10 ಲಕ್ಷ ರೂಪಾಯಿ ಹಣ ಕಳ್ಳತನವಾಗಿದೆ. HALನ ಶಾಸ್ತ್ರಿ ನಗರದಲ್ಲಿರುವಂತಹ ಉದ್ಯಮಿ ಮನೆಯಲ್ಲಿ ಕಳ್ಳತನ. ಸೆಕ್ಯೂರಿಟಿ ಕೆಲಸಕ್ಕಿದ್ದಂತಹ ನೇಪಾಳಿ ಮೂಲದ ದಂಪತಿ ಕೃತ್ಯವನ್ನು ಎಸಗಿ ಎಸ್ಕೇಪ್ ಆಗಿದ್ದಾರೆ. 3 ತಿಂಗಳ ಹಿಂದೆ ಕೆಲಸಕ್ಕೆ ರಾಜ್ ಮತ್ತು ದೀಪಾ ದಂಪತಿ ಸೇರ್ಕೊಂಡಿದ್ದರಂತೆ. ನೇಪಾಳಿ ಗ್ಯಾಂಗ್ನ ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ. ಉಂಡ ಮನೆಗೆ ದ್ರೋಹ ಬಗೆದು ಲಕ್ಷಾಂತರ ರೂಪಾಯಿ ಹಣ, ಚಿನ್ನಾಭರಣವನ್ನ ಕದ್ದು ಎಸ್ಕೇಪ್ ಆಗಿದ್ದಾರೆ. ಮಾಲೀಕ ರಮೇಶ್ ಕುಟುಂಬ ಸಮೇತ ತಿರುಪತಿಗೆ ಹೋಗಿದ್ರು. ಈ ಸಂದರ್ಭದಲ್ಲಿ ದೀಪಾ ರಾಜ್ ದಂಪತಿ ಕೈಚಳಕವನ್ನ ತೋರಿರೋದು. ಸಿಸಿಟಿವಿಯಲ್ಲೂ ಕೂಡ ದೃಶ್ಯ ಸೆರೆಯಾಗಿದೆ. ಈಗಾಗಲೇ ಹೇಳ್ದಂಗೆ ರಮೇಶ್ ಕುಟುಂಬ ತಿರುಪತಿಗೆ ಹೋದಂತಹ ಸಂದರ್ಭದಲ್ಲಿ ಈ ರೀತಿಯ ಕೃತ್ಯ ನಡೆದಿದೆ. ಮೇ 27ರಂದು ತಿರುಪತಿಗೆ ತೆರಳಿದ್ದ ಮನೆ ಮಾಲೀಕ ನಂಬಿಕೆ ಗಳಿಸಿದ್ರು ಈ ದಂಪತಿ, ಹಾಗಾಗಿ ಅವರನ್ನ ಬಿಟ್ಟು ಹೋಗಿದ್ರು. ಆದರೆ ನಂಬಿಕೆಗೆ ದ್ರೋಹ ಆಗಿದೆ. ಮೇ 28ರ ಬೆಳಿಗ್ಗೆ ಮೊಬೈಲ್ನಲ್ಲಿ ಸಿಸಿಟಿವಿಯನ್ನ ಪರಿಶೀಲಿಸ್ತಾರೆ. ಕರೆಂಟ್ ಹೋಗಿ ಸಿಸಿಟಿವಿ ಆಫ್ ಆಗಿರಬಹುದು ಅಂತ ಅಂದುಕೊಳ್ತಾರೆ. ಪಕ್ಕದ ಮನೆಯವರು ಮನೆಯಲ್ಲಿ ಯಾರೂ ಇಲ್ಲ ಅಂದಿದ್ರು. ವಿಚಾರಿಸಿದಂತಹ ಸಂದರ್ಭದಲ್ಲಿ ಸಿಸಿಟಿವಿ ವರ್ಕ್ ಆಗ್ತಾ ಇಲ್ಲ, ಯಾವುದೇ ದೃಶ್ಯಗಳು ಕೂಡ ಮೊಬೈಲ್ನಲ್ಲಿ ಕಾಣಸಿಗ್ತಾ ಇಲ್ಲ ಅಂದಾಗ ಪಕ್ಕದ ಮನೆಯವರಿಗೆ ಮೇ ಬಿ ಫೋನ್ ಮಾಡಿ ಅವರು ವಿಚಾರಿಸಿದ್ದಾರೆ. ಆಗ ಪಕ್ಕದ ಮನೆಯವರು ಇಲ್ಲಿ ಯಾರೂ ಇಲ್ಲ ಅಂತ ಹೇಳಿದ್ದಾರೆ. ನಂತರ ಸ್ನೇಹಿತರಿಗೆ ಮನೆ ಬಳಿ ಹೋಗೋದಕ್ಕೆ ರಮೇಶ್ ತಿಳಿಸ್ತಾರೆ. ಅವರ ಸ್ನೇಹಿತರು ಮನೆಗೆ ಬಂದು ನೋಡಿದಾಗ ಕಳ್ಳತನದ ವಿಷಯ ಬೆಳಕಿಗೆ ಬಂದಿದೆ.
ಎಲ್ಲ ತಿರುಪತಿಗೆ ಹೋಗಿದ್ವಿ. ಆವಾಗ 28ನೇ ತಾರೀಕು ಬೆಳಿಗ್ಗೆ 12 ಗಂಟೆಗೆ, ಅಂದರೆ ನೈಟು 12 ಗಂಟೆಗೆ ಅವರು ಎಲ್ಲ ಬಂದು ಮನೆಯಲ್ಲೆಲ್ಲ ನುಗ್ಗಿ ಡೋರ್ ಗೀರೆಲ್ಲ ಒಡೆದು ಕೊಲಾಪ್ಸಲ್ ಗೇಟೆಲ್ಲ ಓಪನ್ ಮಾಡಿ ಇರೋದೆಲ್ಲ ಎತ್ಕೊಂಡು ಇದಾಗಿದ್ದಾರೆ, ಅವರು ಪರಾರಾಗಿದ್ದಾರೆ. ನಮಗೂ ವಿಷಯ ಗೊತ್ತಾಗಿದ್ದು 28ನೇ ತಾರೀಕು ಬೆಳಿಗ್ಗೆ ಒಂದು 10:30 11 ಗಂಟೆ ಆ ಥರ ಗೊತ್ತಾಯಿತು. ಅದು ಹೆಂಗಂದರೆ ಯಾರೋ ನಮ್ಮ ಫ್ರೆಂಡು ಬಂದು ಮನೆ ಡೋರೆಲ್ಲ ಏನಕ್ಕೆ ಓಪನ್ ಆಗಿದೆ ಅಂತ ಎಲ್ಲ ಇದು ಮಾಡಿ, ಆಮೇಲೆ ಮನೆಯಲ್ಲಿ ಅವ್ರನ್ನ ಹೋಗಿ ಕಳಿಸಿ ನೋಡಿದಾಗ ಎಲ್ಲ ಹೊಡೆದಾಕಿ ಎಲ್ಲ ಧ್ವಂಸ ಮಾಡಿ ಇಕ್ಕಿದ್ರು. ಇದು ಆಗಿರೋದು ಬಂದ್ಬಿಟ್ಟು ಕೆಳಗಡೆ ನಮ್ಮ ಸೆಕ್ಯೂರಿಟಿ ಅವರೇ, ಅವನು ಹೆಸರು ರಾಜು, ಆಮೇಲೆ ದೀಪಾ ಅಂತ. ಅವ್ರ ಜೊತೆ ಇನ್ನೊಂದಿಬ್ಬರು ನೇಪಾಳಿ ಅವರು ಇದ್ದಾರೆ. ತಂದೆಯವ್ರಿಗೆ ಲೆಕ್ಕ ಎಲ್ಲ ಅದೆಲ್ಲ ಕರೆಕ್ಟಾಗಿ ಗೊತ್ತಿದೆ, ನನಗೇನು ಅಷ್ಟು ಇದಿಲ್ಲ ಅದ್ರ ಬಗ್ಗೆ. ಅಂದರೆ ಆಗಿರೋದು ನಿಜ, ಇದೆಲ್ಲ ಹೋಗಿರೋದು ನಿಜ. ಸುಮಾರು ಒಂದು 2.5-3 ತಿಂಗಳು ನಮ್ಮ ಜೊತೆ ಏನು ಫುಲ್ಲು ಚೆನ್ನಾಗಿದ್ದ, ಏನಾದರೂ ಕೆಲಸ ಇರಲಿ ಮಾಡೋನು, ಏನಾದರೂ ಇರಲಿ ಮಾಡೋನು, ಅಷ್ಟು ಚೆನ್ನಾಗಿದ್ದಿದ್ದು ನಮಗೆ. ಅಂದರೆ ನಾವು ಇಲ್ಲಿ ಸುಮಾರು ಒಂದು 16 ವರ್ಷದಿಂದ ಇಲ್ಲಿದ್ದೀವಿ ಈ ಮನೆಯಲ್ಲಿ. ಅವಾಗಿಂದ ಇವಾಗಂಟ ನಮ್ಮ ನೇಪಾಳಿ ಅವರೇ ಸೆಕ್ಯೂರಿಟಿ ಆಗಿ ಇಟ್ಕೊತಾ ಇದ್ದು. ಫ್ಯಾಮ್ಲಿ ಅಂದರೆ ಲೇಡೀಸು ಮನೆ ಕೆಲಸ ಮಾಡ್ತಾರೆ, ಇವನು ಇಲ್ಲಿ ಕೆಳಗಡೆ ನೋಡ್ಕೊಂಡು ಇರೋದು. ಆ ಥರ ನಾವು ಫ್ಯಾಮ್ಲಿನೇ ಇಡ್ತಾ ಇದ್ದಿದ್ದು. ಅಂದರೆ ಅಂದ್ರೂ ಆ ನಂಬಿಕೆಯಲ್ಲಿ ನಾವು ಅವ್ರದ್ದು ID card ಇದು ತಗೊಳೋದು ನಾವು ನಮ್ಮದು ಮಿಸ್ಟೇಕ್ ಇದೆ. ಅದು ಬೇರೆಯವ್ರು ಯಾರು ಮಾಡಬೇಡಿ, ಸ್ವಲ್ಪ ಹುಷಾರಾಗಿರಿ, ಯಾರನ್ನೂ ನಂಬಕ್ಕೆ ಹೋಗಬೇಡಿ. ಕಂಪ್ಲೇಂಟ್ ಎಲ್ಲ ಆಗಿದೆ ಸರ್, FIR ಎಲ್ಲ ಆಗಿದೆ. ಪೊಲೀಸವರು ಅವ್ರ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ, ನಾವು ಇಲ್ಲಿ ನಮ್ಮ ಪ್ರಯತ್ನ ಮಾಡ್ತಾ ಇದ್ದೀವಿ. ಪ್ಲಸ್ ಇಲ್ಲಿ ಇನ್ನೊಂದು ಏನು ವಿಷಯ ಅಂದರೆ ಅವರು ಪಿಸ್ಟಲ್ ತೊಗೊಂಡೋಗ್ಬಿಟ್ಟಿದ್ದಾರೆ. ಅದು ಸ್ವಲ್ಪ ಪೊಲೀಸವರು ಪ್ರೆಷರು ಅವರೂ.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.